ಎಲ್ಲರಿಗೂ ನಮಸ್ಕಾರ. ನಾನು Ashok bhat Siddapura, Yakshagana ಕಲಾವಿದ. ಶ್ರೀಯುತ ಕಾಳಿಂಗ ನಾವಡರು ಯಕ್ಷಗಾನದ ಒಂದು ದಂತಕಥೆ. ಅಂಥ ಅದ್ಭುತ ಭಾಗವತರು ಇನ್ನು ಬರುವುದಕ್ಕೆ ಬಹುಶಃ ಬಹಳ ಕಾಲ ನಾವು ಕಾಯಬೇಕೇನೋ ಅಂತ ಅನ್ನಿಸ್ತದೆ ನಮಗೆ. ಅವರ ಕಾಲಘಟ್ಟದಲ್ಲಿ ನಾವು ಇದ್ದೇವೆ ಎನ್ನುವುದು ಬಹಳ ಸಂತೋಷದ ವಿಚಾರ. ಅವರ ಒಡನಾಟ, ಅವರ ಕೈ ಕೆಳಗೆ ವೇಷ ಮಾಡುವ ಒಂದು ಸುಯೋಗ ನಮ್ಮ ಪಾಲಿಗೆ ದೊರೆತಿದ್ದು ಅದು ನಮ್ಮ ಜನ್ಮ ಜನ್ಮಾಂತರದ ಭಾಗ್ಯ ಅಂತ ನನಗನ್ನಿಸ್ತಾ ಇದೆ. ಮೇಲಾಗಿ ನಾನು ಅವರ ಪ್ರೀತಿಯ ಹುಡುಗ ಆಗಿದ್ದೆ. ನಾವೆಲ್ಲ ಸಣ್ಣ ವಯಸ್ಸಿನವರು ಆಗ ಬಹಳ ಪ್ರೀತಿಯ ಹುಡುಗ ಆಗಿದ್ದೆ. ರಂಗಸ್ಥಳದಲ್ಲಿ ಎಲ್ಲಿ ನಿಲ್ಲಬೇಕು, ಯಾವ ರೀತಿ ಕುಣಿಬೇಕು, ಯಾವ ರೀತಿ ಅಭಿನಯಿಸಬೇಕು, ಯಾವ ರೀತಿ ಮಾತನಾಡಬೇಕು ಇತ್ಯಾದಿಗಳನ್ನ ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ನಮಗೆ ಸೂಚನೆಯನ್ನು ಕೊಡ್ತಿದ್ರು. ರಂಗಸ್ಥಳದಲ್ಲಿ ಬಹಳ ಶಿಸ್ತನ್ನು ಬಹಳ ಬಯಸ್ತಿದ್ರು ಅವರು. ನನಗೆ ಮನಸ್ಸಿಗೆ ಬಂದದ್ದೇನು ಏನನ್ನೋ ಕುಣಿಯುವುದು, ಏನನ್ನೋ ಮಾತಾಡುವುದು ಇತ್ಯಾದಿಗಳನ್ನೆಲ್ಲ ಅವರು ಸಹಿಸುವುದಿಲ್ಲವಾಗಿತ್ತು. ಮತ್ತೆ ನಾನೊಂದು ಹೊಸ ಕುಣಿತವನ್ನು ಕುಣಿಬೇಕು ಅಂತ ಅನ್ನಿಸಿದರೆ ಅದನ್ನ ಪೂರ್ವದಲ್ಲಿಯೇ ಮದ್ದಲೆಯವರಿಗೆ, ಚಂಡೆಯವರಿಗೆ ತಿಳಿಸಿ ಅದು ಸೆಟ್ಟಿಂಗ್ ಮಾಡ್ಕೊಳ್ಬೇಕಿತ್ತು. ಅಲ್ಲಿ ಹೋಗಿ ಅದು ಗೊಂದಲ ಆಗುವುದಕ್ಕೆ ಅವಕಾಶ ಇಲ್ಲವಾಗಿತ್ತು. ಯಾಕೆಂದ್ರೆ ನಮ್ಮದು ಪ್ರಯೋಗ ಅಲ್ಲ, ಪ್ರದರ್ಶನ, ಅಲ್ಲಿ ಸಮಸ್ಯೆ ಆಗಬಾರದು ಎನ್ನುವುದನ್ನು ಅವರು ಸೂಚ್ಯವಾಗಿ ಹೇಳ್ತಿದ್ರು. ಹಾಗಾಗಿಯೇ ಕಾಳಿಂಗ ನಾವಡರ ಕೈ ಕೆಳಗೆ ಕೆಲಸ ಮಾಡಿದ ಪ್ರತಿಯೊಂದು ಕಲಾವಿದನು ರಂಗದಲ್ಲಿ ಶಿಸ್ತನ್ನ ಸಹಜವಾಗಿ ಅಳವಡಿಸಿಕೊಂಡಿದ್ದಾನೆ. ನಮ್ಮ ಯಾಜಿಯವರಿರಲಿ, ಕೊಂಡದಕುಳಿಯವರಿರಲಿ, ರಾಜೀವ್ ಶೆಟ್ಟರ್ ಇರಲಿ, ಗೋಪಾಲಾಚಾರ್ಯವರಿರಲಿ, ಎಲ್ಲರೂ ಹಾಗೆ ಒಂದು ರಂಗಸ್ಥಳದಲ್ಲಿ ಬಹಳ ಶಿಸ್ತನ್ನ ನಾವು ಇವತ್ತು ಕಾಣಬಹುದು ಅದನ್ನು. ಮತ್ತೆ ಎಲ್ಲಿಯೇ ತಪ್ಪಾದರೂ ಅಥವಾ ಯಾವುದು ಬೇಡದೇ ಇದ್ದದ್ದು ಬಂತು ಅಂತಾದ್ರೆ ಅದನ್ನ ಬಹಳ ಪ್ರೀತಿಯಿಂದ ಅದನ್ನ ಅವರಿಗೆ ಮುಟ್ಟಿಸ್ತಿದ್ರು. ನನ್ನನ್ನು ಕರೆದು ಹೇಳಿ ಅವರ ಅದು ಆ ಭಾಗ ಬೇಡ ಅಂತ ಹೇಳು, ಅಥವಾ ಅದು ಬೇಡ ಅಂತ ಹೇಳು, ಚಂಡೆ ಮಂದರ್ತಿ ರಾಮಣ್ಣ ಅಥವಾ ಬಿಳಿಯೂರು ಕೃಷ್ಣಮೂರ್ತಿ ಅವರಲ್ಲಿ ಹೇಳಿ ಆ ಭಾಗ ಬೇಡ, ಅದು ಅಲ್ಲಿ ಅಗತ್ಯ ಇಲ್ಲ ಅದು ಅಂತ ಈ ರೀತಿಯಲ್ಲಿ ಸೂಚನೆ ಕೊಟ್ಟು ಬಹಳ ವಿಶ್ವಾಸದಲ್ಲಿಯೇ ಎಲ್ಲ ಕಲಾವಿದರನ್ನೂ ತೆಗೆದುಕೊಂಡು ಹೋಗಿ ಒಂದು ಪ್ರದರ್ಶನದ ಯಶಸ್ಸಿಗೆ ಅವರು ಕಾರಣರಾಗ್ತಿದ್ರು. ಮತ್ತೆ ಸಮಯ ಪರಿಪಾಲನೆ, ಈ ಭಾಗ ಇಷ್ಟೊತ್ತಿಗೆ ಮುಗಿಬೇಕು ಅಂದ್ರೆ ಅಷ್ಟೊತ್ತಿಗೆ ಮುಗಿಬೇಕು. ಅದನ್ನ ಬಹಳ ಸ್ಪೀಡ್ ಆಗುವ ಇದು ಅಲ್ದಿದ್ರೆ ಸ್ವಲ್ಪ ನಿಧಾನದಲ್ಲಿ ತೆಗೆದುಕೊಂಡು ಹೋಗಿ ಈ ರೀತಿಯಲ್ಲಿ ಆ ರೀತಿಯಲ್ಲಿ ಅವರು ಅದನ್ನ ಬೆಳಗಾಗುವಾಗ ಸರಿಯಾಗಿ ಮುಟ್ಟಬೇಕು, ಆ ಕತೆ ಹೋಗಿ ಮುಟ್ಟಬೇಕು, ಮಂಗಳ ಆಗ್ಬೇಕು. ಆ ರೀತಿಯಲ್ಲಿ ಬಹಳಷ್ಟು ಸಮಯವನ್ನು ಪರಿಪಾಲನೆ ಮಾಡ್ತಿದ್ರು. ಶಿಸ್ತನ್ನ ಆ ರೀತಿಯಲ್ಲಿ ನಮಗೆಲ್ಲರಿಗೂ ಮೈಗೂಡಿಸಿಕೊಳ್ಳುವುದಕ್ಕೆ ಅವರು ಕಾರಣೀಕರ್ತರು. ವೇಷ ಕಟ್ಟುವುದು, ರಂಗಸ್ಥಳದಲ್ಲಿ ನಿಲ್ಲುವುದು, ಅಭಿನಯಿಸುವುದು, ಕುಣಿಯುವುದು, ಹೀಗೆ ಪ್ರತಿಯೊಂದು ವಿಚಾರದಲ್ಲಿ ಶಿಸ್ತನ್ನು ಅವರು ಬಯಸ್ತಿದ್ರು. ಬಹಳ ಸರಳ ವ್ಯಕ್ತಿಯಾಗಿದ್ರು ಅವರು. ಆಡಂಬರವನ್ನು ನಾನು ಯಾವತ್ತೂ ಅವರಲ್ಲಿ ಕಾಣಲಿಲ್ಲ. ಬಹುಶಃ ನಾವೆಲ್ಲ ಅವರು ಒಡನಾಟಕ್ಕೆ ಸಿಗುವ ಪೂರ್ವದಲ್ಲಿ ಇತ್ತ ಏನೋ ಗೊತ್ತಿಲ್ಲ ನನಗೆ, ಆದರೆ ಅದಕ್ಕಿಂತ ನಂತರದಲ್ಲಿ ಬಹಳ ಸರಳ ವ್ಯಕ್ತಿಯಾಗಿದ್ದರು ಅವರು.
ನನಗೆ ಕಾಳಿಂಗ ನಾವಡರ ಜೊತೆಗೆ ಒಂದು 8 ವರ್ಷ ತಿರುಗಾಟ ಇದೆ, ಮತ್ತೆ ಒಂದು 10-13 ವರ್ಷ ಅವ್ರ ಒಡನಾಟ. ಯಾಕೆಂದ್ರೆ ನಾನು ಇಡಗುಂಜಿ ಮೇಳದಲ್ಲಿದ್ದರೂ ಸಾಲಿಗ್ರಾಮ ಮೇಳಕ್ಕೆ ಅತಿಥಿ ಕಲಾವಿದಾಗ ಹೋಗ್ತಿದ್ದೆ. ನಾನು, ಧಾರೇಶ್ವರರು, ಚಿಟ್ಟಾಣಿಯವರು, ಭಾಸ್ಕರ್ ಜೋಶಿ, ಹೀಗೆಲ್ಲವರು ಆ ಟೈಮಿಗೆ ಹೋಗ್ತಿದ್ವಿ. ಹಾಗಾಗಿ ಅವರ ಒಡನಾಟ ಒಂದು 10-13 ವರ್ಷ ಇದೆ. ಅವರಿಗೆ ಬಹಳ ಪ್ರೀತಿಯ ಹುಡುಗ ಆಗಿದ್ದೆ ನಾನು. ಯಾವುದೇ ಸಣ್ಣ ಪುಟ್ಟ ಕೆಲಸಕ್ಕಿದ್ರು ನಾವಡ್ರು ನಾನು ಕರೀತಿದ್ರು. ಅವರಿಗೆ ಒಂದು ಎಲಡಿಕೆ ಬೇಕು ಅಂತಾದರೂ ಎಲಡಿಕೆಯನ್ನ ಒಂದು ಎಲಡಿಕೆ ಮಾಡಿಕೊಡು ಅಂತ, ನಂತರ ಒಂದು ಅವರ ತಲೆಗೆ ಎಣ್ಣೆ ಹಾಕಿ ಒಂಚೂರು ಮಸಾಜ್ ಮಾಡಿಕೊಡು ಮಾರಾಯ ಅಂತ ಹೇಳಿ ಹೇಳ್ತಿದ್ರು. ನಂತರ ಅವ್ರ ಕಾಲಲ್ಲಿ ಒಂದು ಗಂಟಾಗಿತ್ತು, ಅದು ಬಹಳ ಅವ್ರಿಗೆ ವೇದನೆ ಕೊಡ್ತಿತ್ತು. ಅಂದ್ರೆ ಅಲ್ಲಿ ಭಾಗವತಿಗೆ ಕೂತು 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 ಅದು ಜಿಡ್ಡುಗಟ್ಟಿತ್ತು, ಅದನ್ನ ಸ್ವಲ್ಪ ಮಸಾಜ್ ಮಾಡಿ ಕೊಡಬೇಕಿತ್ತು ಅವರಿಗೆ. ಹೀಗೆ ಅವರ ಬಹಳ ನಿಕಟವಾದ ಸಂಪರ್ಕ ನನಗೆ ಸಿಕ್ಕಿತ್ತು. ಅದು ನನ್ನ ಭಾಗ್ಯ ಅಂತ ನಾನು ಭಾವಿಸ್ತೇನೆ. ಜೊತೆಯಲ್ಲಿ ಅವರು ರಂಗಸ್ಥಳದ ವಿಚಾರದಲ್ಲಿ ದೊಡ್ಡವ ಸಣ್ಣವ ಎನ್ನುವ ಭೇದ ಇಲ್ಲ, ಎಲ್ಲರಿಗೂ ಒಂದೇ ನೀತಿ. ಮತ್ತು ವೈಯಕ್ತಿಕವಾಗಿ ಏನೇ ಇದ್ರೂ ರಂಗಸ್ಥಳದಲ್ಲಿ ರಂಗಕ್ಕೆ ನ್ಯಾಯ ಒದಗಿಸಲೇಬೇಕೆನ್ನುವ ತತ್ವ ಅವರದ್ದಾಗಿತ್ತು. ಹಾಗಾಗಿ ದೊಡ್ಡವರು ತಪ್ಪು ಮಾಡಿದ್ರು ಅದನ್ನು ಕ್ಷಮಿಸುವುದಿಲ್ಲವಾಗಿತ್ತು ಅವರು. ಅದನ್ನೆಲ್ಲ ಹೇಳಿ ಹೇಳಿ ಕಳಿಸಿಬಿಡ್ತಿದ್ರು, ಅದು ಬೇಡ, ಅದು ಹೀಗೆ ಅಂತ. ಆ ರೀತಿಯಲ್ಲಿ ಅವರು ತಮ್ಮ ರಂಗಕ್ಕೆ ತಮ್ಮನ್ನು ಅಷ್ಟು ಆ ಪ್ರಮಾಣದಲ್ಲಿ ಒಪ್ಪಿಸಿಕೊಂಡವರು ಅವರು. ಹಾಗಾಗಿ ಅದೇ ಶಿಸ್ತನ್ನ ನಾವು ಮೈಗೂಡಿಸಿಕೊಂಡು ಬಂದಿದ್ದೇವೆ. ಜೊತೆಯಲ್ಲಿ ಹೊಸ ಪ್ರಸಂಗಗಳಲ್ಲಿ ಏನೆಲ್ಲ ಕೊಡುವುದಕ್ಕೆ ಸಾಧ್ಯ ಅದನ್ನು ಕೊಟ್ಟವರು ಅವರು. ಹೊಸ ಪ್ರಸಂಗಗಳಿಗೆ ಒಂದು ಮೌಲ್ಯವನ್ನು ತಂದು ಕೊಟ್ಟಿದ್ದಾರೆ. ಹಾಗೆ ಹಳೆಯ ಪ್ರಸಂಗಗಳನ್ನು ಅಷ್ಟೇ ಪ್ರೀತಿಸ್ತಿದ್ರು ಅವರು. ಕೆಲವು ಕರ್ಣಪರ್ವ ಇಂತಹ ಹಳೆ ಪ್ರಸಂಗಗಳಾಗ್ತಿತ್ತು. ನಮ್ಮ ಐರೋಡಿ ಗೋವಿಂದಪ್ಪನವರು, ವೈಕುಂಠಣ್ಣ, ಆರಾಟೆಯವರು, ದಯಾನಂದ ನಾಗೂರು ಇಂಥವರು ಎಲ್ಲ ಇದ್ದ ವೇಷಗಳನ್ನು ಇದ್ದಾಕಿ ಹಳೆ ಪ್ರಸಂಗಗಳಾಗ್ತಿತ್ತು. ಆಗ ಬಹಳ ರೀತಿ ಒಳ್ಳೆ ರೀತಿಯಲ್ಲಿ ಆಸ್ವಾದಿಸ್ತಿದ್ರು ಅವರು. ಅಂದ್ರೆ ಬಹಳವಾಗಿ ಮೆಚ್ಚಿ ಖುಷಿ ಪಡ್ತಿದ್ರು ಆ ವಿಚಾರದಲ್ಲಿ ಅವರು. ಆ ಮನೋಭಾವ ಇತ್ತು ಅವರಿಗೆ. ನನಗೆ ಅವರ ಮನೆಯ ಒಡನಾಟ ಇತ್ತು, ಅವರ ತಂದೆಯವರು, ತಾಯಿಯವರು, ಅವರ ಒಡನಾಟ ಇತ್ತು. ಅವ್ರ ಮನೆಗೆ ಹೋಗಿ ಬರ್ತಿದ್ದೆ ನಾನು. ನಂತರ ಅವರ ಹೆಂಡತಿ ವಿಜಯಕ್ಕ, ಅವರಿಗೂ ಬಹಳ ಮುದ್ದಿನ ಹುಡುಗ ಆಗಿದ್ದೆ ನಾನು. ನಾನು ಅವ್ರ ಮನೇಲಿ ಎಷ್ಟೋ ದಿನ ಅಡುಗೆನೂ ಮಾಡಿದ್ದೇನೆ. ನಾನು ಮತ್ತೆ ಗಂಗಾಧರ ಪಾದ್ಯರಂತ ಇಬ್ರು ಅಡುಗೆನೂ ಮಾಡಿದ್ದೇವೆ ನಾವು ವಿಜಯಕ್ಕ ಇಲ್ದಿದ್ದ ವೇಳೆಯಲ್ಲಿ. ಹೀಗೆ ಅವರ ಬಹಳ ಹತ್ತಿರದಲ್ಲಿ ಕಾಲವನ್ನು ಕಳೆಯುವ ಸುಯೋಗ ನನಗೆ ದೊರೆತಿತ್ತು. ಅಂಥ ಒಂದು ಭಾಗ್ಯ ಕಳ್ಕೊಂಡ್ವಲ್ಲ ಅಂತ ಬಹಳ ನೋವಿದೆ ನನಗೆ, ಈಗಲೂ ನೋವಿದೆ. ಹಾಗಾಗಿ ಅವರು ಯಾವಾಗಲೂ ಅವ್ರ ನೆನಪು ಮನಸ್ಸಲ್ಲಿ ಹಸಿರಾಗೇ ಇರ್ತದೆ ಬಿಟ್ರೆ, ಜೊತೆಯಲ್ಲಿ ನನಗೆ ಆ ಕಾಲದಲ್ಲಿ ಕೊಟ್ಟ ಖುಷಿ ಆ ನಂತರದಲ್ಲಿ ನನಗೆ ಸಿಗಲಿಲ್ಲ ನಿಜವಾಗಿ. ಅದೊಂದು ಯಕ್ಷಗಾನದ ಸುವರ್ಣಯುಗ ಅಂತಲೇ ನಾನು ಭಾವಿಸಿದ್ದೇನೆ.
ಜೊತೆಯಲ್ಲಿ ನಾನು ಗೋಪಾಲಾಚಾರ್ಯ ಇಬ್ಬರು ಪುಂಡಿವೇಷಧಾರಿಗಳಾಗಿ ಸಾಲಿಗ್ರಾಮ ಮೇಳದಲ್ಲಿದ್ದಾಗಲೂ ಹಾಗೆ ಇಬ್ಬರಿಗೂ ಸರಿ ಸರಿಯಾದ ಕೆಲಸವನ್ನು ಕೊಟ್ಟು, ಇಬ್ಬರೂ ಒಂದೇ ರೀತಿಯಲ್ಲಿ ಕಾಣಿಸಿಕೊಳ್ಳುವ ಹಾಗೆ ಮಾಡಿ, ಇಬ್ಬರಿಂದ ಪ್ರೇಕ್ಷಕರಿಂದ ಒಳ್ಳೆ ರೀತಿಯಲ್ಲಿ ಮೆಚ್ಚುಗೆ ಬರುವ ಹಾಗೆ ಈ ರೀತಿಯಲ್ಲಿ ಮತ್ತೆ ಯಾವ್ಯಾವ ಕಲಾವಿದರಿಂದ ಯಾವ್ಯಾವ ಕೆಲಸವನ್ನು ತೆಗೆದುಕೊಳ್ಬೇಕು ಅದನ್ನು ಬಹಳ ಚೆನ್ನಾಗಿ ಅವರನ್ನು ಕಲಿಬೇಕು ನಿಜವಾಗಿ. ಆ ರೀತಿ ಇತ್ತು ಅವರ ಚಾಕಚಕ್ಯತೆ. ಮತ್ತೆ ವೇಷವನ್ನು ಮಾಡುವಾಗ ಪೂರ್ವ ಸಿದ್ಧತೆ ಇರಬೇಕು ಅಂತ ಅವರು ಬಯಸ್ತಿದ್ರು. ಒಂದು ವೇಷ ಕಟ್ಟುವುದು ಹಾಗೆ ಶಿಸ್ತಾಗಿರಬೇಕು ಅಂತ ಬಯಸ್ತಿದ್ರು. ಒಂದ್ಸಾರಿ ಒಂದು ವೇಷಧಾರಿ ಒಂದು ಈಶ್ವರ ವೇಷ ಮಾಡಿದಾಗ ಒಂದು ಮುಡಿ ಜಾರಿ ಕೆಳಗೆ ತೂಗಾಡ್ತಾ ಇತ್ತು. ಅವರು ಬೆಳಿಗ್ಗೆ ಮಂಗಳ ಆದ ತಕ್ಷಣ ಬಂದವರೇ ನನ್ನನ್ನು ಕರೆದು ಜೋರು ಮಾಡಿದ್ರು, ಸ್ವಲ್ಪ ಅವ ಹೊಸದಾಗಿ ಬಂದಿದ್ದಾನೆ, ಸ್ವಲ್ಪ ಲಕ್ಷ್ಯ ಆಗ್ಲಿಕ್ಕೆ ಆಗಲಿಲ್ವಾ ಹೀಗೆ. ಅಂದ್ರೆ ನಾನು ವೇಷವನ್ನ ಹೇಗೆ ಅಚ್ಚುಕಟ್ಟಾಗಿ ಮಾಡ್ಕೊಳ್ಬೇಕು, ಹಾಗೆ ಮತ್ತೊಬ್ಬರ ಬಗ್ಗೆಯೂ ಸ್ವಲ್ಪ ಲಕ್ಷ್ಯ ಇರಬೇಕು ಎನ್ನುವ ಸೂಚನೆ ಅವರದ್ದು ಆಗಿತ್ತು. ಆ ರೀತಿಯಲ್ಲಿ ಮತ್ತೊಂದು ಹೊಸದಾಗಿ ಬಂದ ವೇಷ ಕಲಾವಿದನಿಗೆ ಹಳೆಯ ಪ್ರಸಂಗಗಳ ಯಾವುದೋ ಒಂದು ಸಂದರ್ಭ ಗೊತ್ತಿರುವುದಿಲ್ಲ, ಅವನಿಗೆ ಅದನ್ನು ಹೇಳಿ ಕಳಿಸಬೇಕು. ಈ ರೀತಿಯಲ್ಲಿ ಅದನ್ನು ಅಂದ್ರೆ ಪ್ರದರ್ಶನ ಬಹಳ ಚೆಂದಾಗಿ ಆಗಬೇಕು, ಅಲ್ಲಿ ತೊಡಕು ಯಾವ ತೊಡಕು ಆಗಬಾರದು ಎನ್ನುವ ಜಾಗ್ರತೆ ಸದಾ ನೆನಪಿನಲ್ಲಿರಿಸಿಕೊಳ್ತಿದ್ರು ಅವರು, ಅದರ ಬಗ್ಗೆ ಎಚ್ಚರ ವಹಿಸ್ತಿದ್ರು ಅವರು. ಎಷ್ಟೋ ವೇಷಧಾರಿಗಳು ರಂಗಸ್ಥಳಕ್ಕೆ ಹೋಗಿ ಅದರ ಒಪ್ಪಿಸಬೇಕಾದದನ್ನು ಒಪ್ಪಿಸದೇ ಇದ್ರೆ ಅದು ಸರಿಯಾಗಲಿಲ್ಲ ಅಂತ ಹೇಳಿದ್ದೇನೆ ಅಂತ ಹೇಳು, ಅದಕ್ಕೆ ಸಿದ್ಧತೆ ಮಾಡ್ಕೊಂಡು ಬರುವುದಕ್ಕೆ ಹೇಳು ಅಂತ ಈ ರೀತಿಯಲ್ಲಿ ಒಮ್ಮೆ ಒಂದು ಪ್ರಸಂಗದಲ್ಲಿ ರಾಜಕೀಯದ ಸಂಭಾಷಣೆ ಬಂದಿತ್ತು. ನಂತರ ನಾವು ಅಲ್ಲಿ ಒಬ್ಬರ ಮನೆ ಊಟಕ್ಕೆ ಹೋದಾಗ ಅವರು ಅದನ್ನ ಆಕ್ಷೇಪ ಮಾಡಿದರು, ಈ ರೀತಿಯಲ್ಲಿ ರಾಜಕೀಯದ ಸಂಭಾಷಣೆಯ ಅಗತ್ಯ ಇಲ್ಲ, ಯಾಕೆಂದ್ರೆ ಯಕ್ಷಗಾನದಲ್ಲಿ ಅದರ ಒಂದು ಔಚಿತ್ಯ ಮೀರ್ತದೆ ಅಂತ ಸೂಚನೆ ಕೊಟ್ಟರು. ಆಗ ಅವ್ರು ನಾವ್ರು ಬಂದವರೇ ಅದು ಆ ಭಾಗ ಬೇಡ, ಬಿಟ್ಟಾಕಿ ಅದನ್ನ, ಯಾಕಂದ್ರೆ ನಾಲ್ಕೈದು ಜನ ನನ್ನಲ್ಲಿ ಅದನ್ನ ಆಕ್ಷೇಪ ಮಾಡಿದ್ರು, ಬೇಡ ಆ ಭಾಗ ಅಗತ್ಯ ಇಲ್ಲ, ಬಿಟ್ಟುಬಿಡಿ ಅದನ್ನ ಅಂತ ಕಲಾವಿದರು ಸೂಚನೆ ಕೊಟ್ಟದ ಆ ಭಾಗವನ್ನು ಕಟ್ ಮಾಡಿಸಿಬಿಟ್ರು. ಈ ರೀತಿಯಾಗಿ ಅದರ ಪ್ರೇಕ್ಷಕರ ಮನದ ಆಳದ ಮಾತುಗಳನ್ನು ತೆಗೆದುಕೊಳ್ತಿದ್ರು. ಪ್ರೇಕ್ಷಕರು ಏನು ಬಯಸ್ತಾ ಇದ್ದಾರೆ, ಯಾವುದನ್ನು ಬೇಡ ಅಂತ ತಿರಸ್ಕಾರ ಮಾಡ್ತಾರೆ, ಅದರ ಬಗ್ಗೆನೂ ಗಮನವನ್ನು ಕೊಡ್ತಿದ್ರು ಅವರು. ಹೀಗೆ ಅಷ್ಟೇ ಅಲ್ಲ, ವರ್ಷಕ್ಕೆ ಒಂದು ಎರಡು ಹೊಸ ರಾಗವನ್ನ ಕೊಡುವುದು, ಈ ರೀತಿಯಲ್ಲಿ ಪ್ರಯತ್ನಶೀಲರಾಗಿರ್ತಿದ್ರು ಯಾವಾಗಲೂ ಅವರು. ಆ ಯಕ್ಷಗಾನದ ಬಗ್ಗೆ ಚಿಂತನೆ ಇರ್ತಿತ್ತು. ಎಲ್ಲಿಯಾದ್ರೂ ಹೋದಾಗ ಯಕ್ಷಗಾನದ ಕುರಿತಾಗಿ ಬೇರೆ ಮೇಳದ ಯಾವುದೋ ಒಂದು ಕಲಾವಿದನ ಬಗ್ಗೆ ಟೀಕೆ ಟಿಪ್ಪಣಿಗಳು ಬಂದ್ರೆ ಅದನ್ನ ಅವರು ಅಲ್ಲಿಗೆ ಅದನ್ನು ಮೊಟಕುಗೊಳಿಸ್ತಿದ್ರು. ಎಲ್ಲ ಇರುತ್ತೆ ಬಿಡಿ, ಅದೆಲ್ಲ ಬೇಡ, ಯಕ್ಷಗಾನದ ವಿಚಾರ ಬಿಡಿ, ಬೇರೆ ವಿಷಯ ಮಾತಾಡಿ ಅಂತ ಹೇಳಿ Yakshagana ಆ ವಿಚಾರವನ್ನೇ ಅಲ್ಲಿ ಕಟ್ ಮಾಡ್ತಿದ್ರು. ಅಂದ್ರೆ ಮತ್ತೊಬ್ಬ ಕಲಾವಿದರ ಬಗ್ಗೆ ಅನಗತ್ಯವಾದ ಟೀಕೆ ಟಿಪ್ಪಣಿಯನ್ನು ಮಾಡುವುದನ್ನು ಅವರು ಬಯಸುವುದಿಲ್ಲವಾಗಿತ್ತು, ಅದನ್ನ ಬೇಡ ಅಂತಲೇ ಅವ್ರು ತಿರಸ್ಕರಿಸ್ತಿದ್ರು ಅದನ್ನ. ಈ ರೀತಿಯಾಗಿ ಅಂದ್ರೆ ಮತ್ತೊಬ್ಬರಿಗೆ ಅವರು ಅಂದ್ರೆ ಆದರ್ಶ ಆಗಿದ್ರು, ಅದನ್ನ ಮತ್ತವರದ ಪಾಠವಾಗಿ ಕಲಿಬೇಕು ಆ ರೀತಿಯಲ್ಲಿ ಇತ್ತು ಅವರು. ಮತ್ತೆ ದೊಡ್ಡ ಕಲಾವಿದ ಸಣ್ಣ ಕಲಾವಿದ ಎನ್ನುವ ತಾರತಮ್ಯ ಇಲ್ಲ.
ಎಲ್ಲವರಿಗೂ ಒಂದೇ ಮನೋಭಾವದಲ್ಲಿ ನೋಡಿಕೊಳ್ಳುವುದು. ಮತ್ತೆ ಮೇಳದ ಕೆಲಸಗಾರರನ್ನು ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಿದ್ರು ಅವರು. ಹೀಗೆ ಅಂದ್ರೆ ಕಲಾವಿದರು, ಒಂದು ಡ್ರೈವರ್ ಕೂಡ ಆ ರೀತಿಯಲ್ಲಿ ಚೆನ್ನಾಗೇ ಮಾತಾಡಿಸ್ತಿದ್ರು. ಅವ್ರ ಹೆಗಲ ಮೇಲೆ ಕೈ ಹಾಕಿಯೇ ಮಾತಾಡಿಸ್ತಿದ್ರು. ಅಷ್ಟು ಒಳ್ಳೆಯ ಮನೋಭಾವ ಇತ್ತು ಅವರದ್ದು. ನಾವುಡ್ರಿಗೆ ಕಲಾಸಕ್ತರ ಬಗ್ಗೆ ಭಾರಿ ಅಭಿಮಾನ ಇತ್ತು. ಒಂದ್ಸಾರಿ ಕುಮಟಾದಲ್ಲಿ ಒಂದು ಮಿರ್ಜಾನ ಅಂತ ಅಲ್ಲಿ ಆಟಕ್ಕೆ ಒಂದು ಅಜ್ಜಿ ಬರ್ತಿದ್ರು, ಅವ್ರ ಕುಟುಂಬದವರು ಹಾಗೂ ಅಕ್ಕಪಕ್ಕದ ಮನೆಯವರು ಒಂದು 10-15 ಜನ ಬರ್ತಿದ್ರು. ಬೆಳಿಗ್ಗೆ ಆಟ ಮುಗಿದ ನಂತರ ನಾವುಡ್ರ ಟೆಂಪೋ ಏರುವಲ್ಲಿವರೆಗೂ ನಾವುಡ್ರನ್ನೇ ನೋಡ್ತಾ ನಿಂತಿದ್ರು ಅವರೆಲ್ಲ. ನಾವುಡ್ರಿಗೆ ಅನುಮಾನ ಬಂದು ಅಂತ ಕೇಳಿದ್ರೆ ಯಾಕೆ ಹಾಗೆ ನೋಡ್ತಾರೆ ಅಂತ. ಕೊನೆ ನಾನು ಹೋಗಿ ಅಜ್ಜಿಯಲ್ಲಿ ಮಾತಾಡಿ ಎಲ್ಲ ಕೇಳಿದಾಗ ನಾವುಡ್ರನ್ನು ಒಂದು ದಿನ ನಮ್ಮನ್ನು ಊಟಕ್ಕೆ ಕರ್ಕೊಂಡು ಬರ್ಲಿಕ್ಕೆ ಸಾಧ್ಯವಾ ಅಂತ ಕೇಳಿದ್ರು. ಕೇಳ್ತೇನೆ ಅಂತಂದೆ. ಆದ್ರೆ 2-2.5 ಕಿಲೋಮೀಟರ್ ನಡಿಬೇಕು ನಮ್ಮ ಮನೆಗೆ. ಅದನ್ನು ಬಂದು ನಾವುಡ್ರಲ್ಲಿ ಹೇಳಿದೆ, ಏ ಹೋಗು, ಅಗತ್ಯ ಹೋಗು, ಅದಕ್ಕೇನು ಅಂತ. ಕೊನೆಗೆ ಮುಂದೆ ಅಲ್ಲಿ ಹತ್ತಿರದಲ್ಲಿ ಕ್ಯಾಂಪ್ ಇದ್ದಾಗ ಒಂದು ದಿನ ಮತ್ತೊಂದು ದಿವಸ ಟೈಮ್ ಕೊಟ್ಟು ನಂತರ ಅವ್ರು ಕರ್ಕೊಂಡು ಹೋಗ್ಲಿಕ್ಕೆ ಬಂದಿದ್ರು. ಅವ್ರ ಮನೆಗೆ ಹೋಗಿದ್ವಿ. ಇಡೀ ಊರಿಗೆ ಊರೇ ಸಂಭ್ರಮಿಸ್ತು, ನಾವುಡ್ರು ಬಂದಿದ್ದಾರೆ ನಮ್ಮ ಊರಿಗೆ ಅಂತ. ದೇವ್ರ ಕಂಡ ಹಾಗೆ ಮಾಡಿ ಅಲ್ಲಿ ನಮ್ಮನ್ನು ಉಪಚಾರ ಮಾಡಿದರು. ಅವ್ರ ಮನೆಯಲ್ಲೂ ಹಾಗಷ್ಟು ಸರಳವಾಗಿ ಪ್ರೀತಿಯಿಂದ ಅವ್ರ ಬಗ್ಗೆ ಮಾತಾಡಿ ನಾವುಡ್ರ ಕಥೆಯನ್ನು ಹೊಡೆದು ಆ ಮನೆ ಇಡೀ ಇಡೀ ಊರೇ ನಾವುಡ್ರ ಅಭಿಮಾನಿಗಳಾದ್ರು. ಅವರು ಅವ್ರ ಅಭಿಮಾನಿಗಳಾಗಿದ್ರು ಮೊದಲೇ, ಆನಂತರದಲ್ಲಂತೂ ನಾವುಡ್ರು ಅಂದ್ರೆ ದೇವರಾಗಿತ್ತು ಅವರಿಗೆ. ಆ ರೀತಿಯಲ್ಲಿ ಅಷ್ಟು ಅಭಿಮಾನಿಗಳ ಬಗ್ಗೆ ಸ್ಪಂದಿಸ್ತಿದ್ರು ಅವರು. ಹಾಗೆಂತ ಅವ್ರು ಬಡವರ ಮನೆ, ಅದೇನು ಶ್ರೀಮಂತರ ಮನೆ ಅಲ್ಲ. ಅವರಿಗೆ ಬಡವರು ಬಲ್ಲಿದ್ರು ಅನ್ನುವ ತಾರತಮ್ಯ ಇಲ್ಲವಾಗಿತ್ತು. ಎಲ್ಲರೂ ಅಷ್ಟು ಪ್ರೀತಿಯಿಂದ ನೋಡ್ತಿದ್ರು. ಹೀಗೆ ಎಷ್ಟೋ ಮನೆಗೆ ಒಮ್ಮೆ ನೆಬ್ಬೂರು ಭಾಗವತರ ಮನೆಗೆ ಹೋದಾಗ ಒಬ್ಬರು ಬಂದರು, ನಾವುಡ್ರು ಬಂದಿದ್ದಾರಂತಲ್ಲ, ಎಲ್ಲಿದ್ದಾರೆ ಅಂತ ಕೇಳಿದ್ರು. ನಾವುಡ್ರು ಎದುರಿಗೆ ಇದ್ರು. ಯಾಕೆಂದ್ರೆ ನಾವುಡ್ರು ಶರ್ಟ್ ಇಲ್ಲ ಮೈ, ಶರ್ಟ್ ಇಲ್ಲ ಮೈಯಲ್ಲಿ ಖಾಲಿ ಒಂದು ಟವಲ್ ಸುತ್ತಕೊಂಡು ಓಡಾಡ್ತಾ ಇದ್ರು ಆ ಕಡೆ ಈ ಕಡೆ. ನಾವುಡ್ರು ಬಂದಿದ್ದಾರಂತಲ್ಲ, ಇವರೇ ನಾವುಡ್ರು. ಅವರಿಗೆ ಆಶ್ಚರ್ಯ ಆಗಿತ್ತು, ನಾವುಡ್ರು ಅಂದ್ರೆ ಇಷ್ಟು ಸಿಂಪಲ್, ಇಷ್ಟು ಸರಳವ ಅಂತ ಆಶ್ಚರ್ಯ ಆಗಿತ್ತು. ಬೆರಗಾಗಿ ನಿಜವಾಗಿ ಅವರಿಗೆ ಆಶ್ಚರ್ಯ ಆಗಿ ಅವ್ರ ಮಾತೇ ಹೊರಡ್ಲಿಲ್ಲ ಎಷ್ಟೋ ಹೊತ್ತಿನವರೆಗೆ. ಅಂತ ವ್ಯಕ್ತಿತ್ವ ಆಗಿತ್ತು, ಅಷ್ಟು ಸರಳ. ನೆಬ್ಬೂರು ಭಾಗವತರ ಮನೆಯಲ್ಲಿ ಅವರು ಮನೆ ಮಗನಾಗೆ ಇರ್ತಿದ್ರು. ಒಳಗೆ ಹೋಗಿ ತಿಂಡಿ ಡಬ್ಬದಲ್ಲಿ ತಿಂಡಿ ಏನಿಟ್ಟು ಅದನ್ನು ತಗೊಂಡು ತಿಂದು, ನೆಬ್ಬೂರು ಭಾಗವತರ ಹೆಂಡತಿಗಂತೂ ನಾವುಡ್ರದ ಮಗ ಇದ್ದಾಗೆ ಅಷ್ಟು ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ತಿದ್ರು ಅವರು. ಆ ರೀತಿಯಲ್ಲಿ ಯಾರ ಮನೆಗೆ ಹೋಗ್ಲಿ ಅವ್ರ ಮನೆಯಲ್ಲಿ ಒಬ್ಬ ಸದಸ್ಯನ ಹಾಗೆ ಅವ್ರ ಕಾಲವನ್ನು ಕಳ್ಕೊಂಡು ಬರ್ತಿದ್ರು. ಎಷ್ಟೋ ಮನೆಗಳಿಗೆ ನಾವು ಊರೆಲ್ಲ ಒಟ್ಟಿಗೆ ಊಟಕ್ಕೆ ಹೋಗಿದ್ದೇವೆ. ನಾನು, ಬಿಳಿಯೂರು ಕೃಷ್ಣಮೂರ್ತಿ, ಸಾಮಗುರು, ನಾವೆಲ್ಲ ಒಟ್ಟಿಗೆ ಊಟಕ್ಕೆ ಹೋಗಿದ್ದೇವೆ. ಅಲ್ಲಿ ಎಲ್ಲರ ಮನೆಯಲ್ಲಿಯೂ ನಾವುಡ್ರು ಆ ಮನೆಯ ಒಬ್ಬ ಸದಸ್ಯನ ಹಾಗೆ ಅಷ್ಟು ಸರಳ, ಅಷ್ಟು ಸಜ್ಜನಿಕೆಯಲ್ಲಿ ಆ ಮನೆಯಲ್ಲಿ ಕಾಲವನ್ನು ಕಳೆದು ಬರ್ತಿದ್ವಿ ನಾವು. ಅಂತಹ ಒಂದು ವ್ಯಕ್ತಿತ್ವ ಅವರದ್ದು. ಎಂದು ಆಡಂಬರವನ್ನ, ಶ್ರೀಮಂತಿಕೆಯನ್ನ ಬಯಸಿದವರಲ್ಲ ಅವರು. ಅವ್ರ ಮನೆಯಲ್ಲಿ ಪ್ರೀತಿಯಿಂದ ಮಾತಾಡಿ ಒಂದು ಊಟ ಹಾಕಿಬಿಟ್ರೆ ಬಹಳ ಖುಷಿಯಾಗಿ ಹೋಗ್ತಿತ್ತು ಅವರಿಗೆ. ಆ ರೀತಿಯಲ್ಲಿ ಬದುಕನ್ನು ಸಾಗಿಸಿದವರು. ಹಾಗಾಗಿ ಅದು ಯಾವತ್ತೂ ಅವರ ನೆನಪು ಮನಸ್ಸಿನಿಂದ ಮಾಸುವುದೇ ಇಲ್ಲ, ಅದು ಹಸಿರಾಗಿರ್ತದೆ. ಆಗಾಗ ಆಗಾಗ ಆ ನೆನಪುಗಳು ಆಗ್ತಾ ಇರ್ತದೆ ಒಂದೊಂದು ಸಂದರ್ಭದಲ್ಲಿ. ನಿಜವಾಗಿ ನಮ್ಮ ಪಾಲಿಗೆಲ್ಲ ಅವರು ಪ್ರಾತಸ್ಮರಣೀಯರು, ನಮಗೆಲ್ಲ ಒಂದು ಬದುಕನ್ನು ಕೊಟ್ಟವರು. ಭಾಗವತರು ತೀರಿ ಹೋಗುವ ಮುಂಚಿನ ದಿನ ಒಟ್ಟಿಗೆ ನಾವು ಸಾಗರದಲ್ಲಿ ಆಟದಲ್ಲಿದ್ವಿ. ಹೋಗಿ ಬರ್ತಾನೆ ಅಂತ ಹೇಳಿ ಕೈ ಮಾಡಿ ಹೋಗಿದ್ರು. ಆದರೆ ನಮ್ಮನ್ನ ಅಗಲಿ ಬಿಟ್ಟರು. ಅವರ ಅಂತಿಮ ದರ್ಶನವೂ ನಮಗೆ ಸಿಕ್ಕಲಿಲ್ವಲ್ಲ ಎನ್ನುವ ಕೊರಗು ಇವತ್ತಿಗೂ ಕಾಡ್ತಾ ಇದೆ. ನಾವರ ಫೋಟೋವನ್ನು ದೇವರ ಫೋಟೋ ಸಾಲಿನಲ್ಲಿ ಇಟ್ಟಿದ್ದೇನೆ. ವಾರಕ್ಕೊಂದು 4-8 ಬಾರಿ ಆದರೂ ನಾವರ ಪದ್ಯವನ್ನು ಕೇಳಿ ಆ ಹಳೆಯ ನೆನಪುಗಳನ್ನೆಲ್ಲ ಮೆಲುಕು ಹಾಕ್ತಾ ಇರ್ತೇನೆ. ನಾವುಡ್ರು ಇದ್ದಿದ್ರೆ ಬಹುಶಃ Yakshagana ಇನ್ನೂ ಎಷ್ಟೋ ವೈಭವವನ್ನು ಕಾಣ್ತಿತ್ತು ಅಂತ ನನ್ನ ಅನಿಸಿಕೆ. ಆದರೆ ಅದನ್ನು ಕಾಣುವ ಯೋಗ ನಮಗಿಲ್ಲವಲ್ಲ ಅಂತ ಕೊರಗಿದೆ. ಆದರೆ ಅವರ ಹಾಡುಗಳನ್ನೆಲ್ಲ ನಮ್ಮ GK video, ನಮ್ಮ ಕಾಮತ್ರವರು ಹಳೆಯ ಹಾಡುಗಳನ್ನೆಲ್ಲ ದಾಖಲೀಕರಿಸಿಕೊಂಡು ಅದನ್ನು ಆಗಾಗ ಆಗಾಗ ಈ ಮಾಧ್ಯಮದಲ್ಲಿ ಬಿಡುತ್ತಾ, ಯೂಟ್ಯೂಬ್ ಚಾನಲ್ನಲ್ಲಿ ಬಿಡುತ್ತಾ, ಅದನ್ನು ಇನ್ನೂ ಪ್ರೇಕ್ಷಕರಿಗೆ, ಕಲಾಸಕ್ತರಿಗೆ ಒದಗಿಸಿ ಕೊಡ್ತಾ ಇದ್ದಾರೆ. ನಿಜವಾಗಿ ಅವರ ಕಾರ್ಯ ಶ್ಲಾಘನೀಯವಾದದ್ದು. ಯಾಕೆಂದ್ರೆ ಆ ಕಾಲದಲ್ಲಿ ಹೇಗಿತ್ತು, ಎಷ್ಟು ವೈಭವದಲ್ಲಿತ್ತು, ಎಂತಹ ಅದ್ಭುತವಾದ ಹಾಡುಗಾರಿಕೆಯಿಂದ Yakshagana ಆಗ ಸಂಪನ್ನವಾಗಿತ್ತು, ಇದನ್ನೆಲ್ಲ ಈಗಿನವರು ತಿಳಿದುಕೊಳ್ಳುವುದಕ್ಕೆ ಬಹಳ ಒಂದು ಒಳ್ಳೆಯ ಅವಕಾಶ. ಉಳ್ಳೂರು ಗಣೇಶ್ ಕಾಮತ್ರವರು ಒಳ್ಳೆಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರ ಅನೇಕ ಒಳ್ಳೆಯ ವಿಡಿಯೋಗಳನ್ನು, ವಿಡಿಯೋ ಕ್ಲಿಪ್ಗಳನ್ನು ನಾನು ನೋಡಿದ್ದೇನೆ. ಅದನ್ನು ಪ್ರೇಕ್ಷಕರಿಗೆ ಒದಗಿಸಿ ಕೊಡ್ತಾ ಇರುವವರ ಕಾರ್ಯ ಬಹಳ ದೊಡ್ಡದೇ ಅಂತಲೇ ನಾನು ಭಾವಿಸ್ತಾ ಇದ್ದೇನೆ. ಅದು ಕಾಳಿಂಗ ನಾವಡರ ಸಂಸ್ಮರಣೆಯ ಸಂದರ್ಭದಲ್ಲಿ ಈಗ ಬಿಡುಗಡೆ ಮಾಡುವುದಕ್ಕಾಗಿ ಸಿದ್ಧತೆಯನ್ನು ಮಾಡಿದ್ದಾರೆ ಅಂತ ಗೊತ್ತಾಯಿತು. ಬಹಳ ಸಂತೋಷದ ವಿಚಾರ. ಅವರ ಎಷ್ಟೋ ಒಳ್ಳೆಯ ಹಾಡುಗಳನ್ನು, ಇನ್ನೂ ಅನೇಕ ಒಳ್ಳೆಯ ಹಾಡುಗಳನ್ನು ವಿಡಿಯೋ ಮುಖಾಂತರ, ಯೂಟ್ಯೂಬ್ ಮುಖಾಂತರ ನೀವು ಪ್ರೇಕ್ಷಕರಿಗೆ ತಲುಪಿಸಿ, ಅದನ್ನು ಕೇಳದಿದ್ದವರಿಗೂ ಕೇಳುವ ಸೌಭಾಗ್ಯವನ್ನು ನೀವು ಕಲ್ಪಿಸಿಕೊಡಿ. ನಿಮಗೂ ಹಾಗೂ ನಾವಡರ ಕುಟುಂಬದವರಿಗೂ ಆ ಗುರು ನರಸಿಂಹ ಅನುಗ್ರಹಿಸಲಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.